ಓಂ. ಶಿವಶರಣೆ ಮತ್ತು ಕನ್ನಡದ ಕವಿಯಿತ್ರಿ ಹಾಗೂ ವಚನಕಾರ್ತಿ akka_mahadevi. ಅಕ್ಕ ಮಹಾದೇವಿಯ ಜೀವನವನ್ನು ಕುರಿತಾದ ಕಾದಂಬರಿ ತರಂಗಿಣಿ. ಕೃತಿಕರ್ತೃ ಮಹಾಜಗದ್ಗುರು ಡಾಕ್ಟರ್ ಪೂಜ್ಯ ಮಾತೆ ಮಹಾದೇವಿಯವರು. ಭಾಗ 2 ಪ್ರಗತಿ, ಅಧ್ಯಾಯ 10 ವಿರಕ್ತಿಯ ಕಿಡಿ. ಭಾಗ 2 ಪ್ರಗತಿ, ಅಧ್ಯಾಯ 10 ವಿರಕ್ತಿಯ ಕಿಡಿ. ತಾಯಿ ತಂದೆಯಿಂದ ಬಳುವಳಿಯಾಗಿ ಬಂದ ಸದ್ಭಕ್ತಿ ಸುಜ್ಞಾನದೊಡನೆ ಮಹಾದೇವಿಯ ವ್ಯಕ್ತಿತ್ವದ ಹೂವಿನಲ್ಲಿ ವಿರಕ್ತಿಯ ಸೌರಭವು ಸೂಸತೊಡಗಿತು. ಇದಕ್ಕೆ ಸ್ಫೂರ್ತಿ ಸಿಕ್ಕಿದ್ದು ಗುರುಲಿಂಗದೇವರ ಜೀವನದಿಂದ. ಅವರ ತೀಕ್ಷ್ಣ ವೈರಾಗ್ಯ, ತಪಸ್ಸಾಧನೆ ಅಪೂರ್ವ ಪ್ರಭಾವವನ್ನು ಬೀರಿದ್ದವು. ಬಾಲ್ಯದಿಂದಲೂ ಆಕೆಯ ವರ್ತನೆಯಲ್ಲಿ ವಿರಕ್ತಿಯ, ಲೌಕಿಕ ಅನಾಸಕ್ತಿಯ ಕಿಡಿಗಳು ಆಗಾಗ ಸಿಡಿದು ತೋರುತ್ತಿದ್ದವು. ಪುಟ್ಟ ಹೆಣ್ಣು ಹುಡುಗಿಯರು ಗೊಂಬೆಯೊಂದನ್ನು ಮಡಿಲಲ್ಲಿ ಹಾಕಿಕೊಂಡು ತಮ್ಮ ಮಗುವೆಂದು ಭಾವಿಸಿಕೊಂಡು ಅದಕ್ಕೆ ಮೀಯಿಸಿ ಬಟ್ಟೆ ಸುತ್ತಿ ತೊಟ್ಟಿಲಿಗೆ ಹಾಕಿ ಆಟವಾಡುತ್ತಿದ್ದರೆ ಮಹಾದೇವಿಗೆ ಅದರತ್ತ ಆಸಕ್ತಿಯಿಲ್ಲ. ನಿನಗೆ ಮಗುವಿಲ್ಲವೇನು ಎಂದು ಓರಿಗೆಯ ಹುಡುಗಿಯರು ಕೇಳಿದರೆ ಯಜಮಾನಿಯಂತೆ ಮಹಾದೇವಿ ಹೇಳುತ್ತಿದ್ದಳು, ನನಗೆ ಬೇಡಮ್ಮ. ಏಕೆ, ಅವ್ವನ ಕೇಳೆ ಕೊಡಿಸ್ತಾಳೆ ಎಂದರೆ ಅವು ಪೂಜೆ ಮಾಡಕ್ಕೆ ಬಿಡಲ್ಲ, ಅಳ್ತವೆ, ಕೊಳಕು ಮಾಡ್ತವೆ, ಹಠ ಮಾಡ್ತವೆ ಎನ್ನುತ್ತಿದ್ದಳು. ಲಿಂಗಮ್ಮನ ಪರಿಚಯದ ಸ್ನೇಹಿತೆ ಗಂಗಮ್ಮ ಒಂದು ದಿನ ಹೇಳಿದ್ದಳು, ಲಿಂಗಮ್ಮ, ನನ್ನ ಪ್ರಾರಾಬ್ಧ ನೋಡು, ಮನೆ ತುಂಬ ಮಕ್ಕಳು, ಮಠಕ್ಕೆ ಹೋಗ್ತೀನಿ, ಪ್ರವಚನ ಕೇಳ್ತೀನಿ, ನನಗೂ ನಿನ್ನಂತೆ ಪೂಜೆ ಮಾಡಬೇಕು ಅಂತ ಆಸೆ. ಆದರೆ ಈ ಪಿಶಾಚಿಗಳು ಕುಯ್ಯೋ ಮರ್ರೋ ಅಂತವೆ, ಪೂಜೆ ಮಾಡೋಕ್ಕೂ ನೆಮ್ಮದಿ ಇಲ್ಲ, ಬರೀ ಇವುಗಳ ಹೊಲಸು ಬಳಿಯೋದೇ ಆಗುತ್ತದೆ. ಗಂಗಮ್ಮನ ಮಾತು ಪುಟ್ಟ ಮಹಾದೇವಿಯ ಹೃದಯದಲ್ಲಿ ಹೊಕ್ಕು ಮಕ್ಕಳು ಪೂಜೆಗೆ ಆತಂಕ ಎಂಬ ಭಾವವನ್ನು ಬೇರೂರಿಸಿದ್ದವು. ಮಗುವಿನ ಆಟ ಎಂದೂ ಸೇರುತ್ತಿರಲಿಲ್ಲ. ಮನೆಯಾಟ, ಗಂಡ ಹೆಂಡತಿ ಆಟ ಆಡೋಣ ಬಾರೆ ಮಹಾದೇವಿ ಎಂದು ಓರಿಗೆಯವರು ಕರೆಯುತ್ತಿದ್ದರು. ಮನೆಯ ಹಿತ್ತಿಲಲ್ಲಿ ಗಿಡಕ್ಕೆ ಸೀರೆ ಕಟ್ಟಿ 3 ಕಲ್ಲಿಟ್ಟು ಅದರ ಮೇಲೆ ಮಡಿಕೆಯ ಚೂರು ಇಟ್ಟು ಅಡಿಗೆ ಮಾಡಿ ಬಡಿಸುವ ಉಣ್ಣುವ ನಟನೆಯಾಗಲಿ, ಗಂಡ ಹೆಂಡತಿ ಅತ್ತೆ ಮಾವ ಈ ಆಟವಾಗಲಿ ಆಕೆಗೆ ಸೇರುತ್ತಿರಲಿಲ್ಲ. ನೀನು ಹೆಂಡತಿಯಾಗು, ಶಿವಣ್ಣ ಗಂಡ ಆಗಲಿ, ನಾನು ನಿನಗೆ ಅತ್ತೆ ಆಗ್ತೀನಿ ಎಂದು ಗೆಳತಿ ರುದ್ರಾಣಿ ಕರೆದರೆ, ಬೇಡಮ್ಮ, ಸಂಸಾರದ ಆಟ ನನಗೆ ಬೇಡ, ಗಂಡ ಹೊಡೀತಾನೆ, ಹೇಳ್ದಂಗೆ ಕೇಳಬೇಕು ಅಂತಾನೆ. ಅವನು ಸತ್ತೋದರೆ ನಾನು ಕುಂಕುಮ ಅಳಿಸಿ ಮುತ್ತೈದೆತನ ಕಳ್ಕೊಂಡು ಅಳಬೇಕಾಗತ್ತೆ. ನನಗೆ ಸಾಯೋ ಅಂಥ ಗಂಡ ಬೇಡ. ಸಂಬಂಧಿಯೊಬ್ಬಳಿಗೆ ಗಂಡ ಸತ್ತಾಗ ಮಾಡಿದ್ದನ್ನು ನೋಡಿದ್ದಳು. ಹೋಗೆ, ಯಾವ ಆಟನೂ ಬೇಡ ಅಂತೀಯ, ನನಗೆ ಬೇಸರವಾಗುತ್ತೆ. ಹಾಂ, ಪಾರ್ವತಿ ಆಟ ಆಡೋಣ ಕಣೆ, ಉತ್ಸುಕತೆಯಿಂದ ಮಹಾದೇವಿ ಹೇಳುವಳು. ಏನು ಹಂಗಂದ್ರೆ? ಶಾಲೆಗೆ ಹೋಗಿದ್ನಲ್ಲ, ಗುರುಗಳು ಹೇಳ್ತಿದ್ದರು ಶಿವನನ್ನು ಒಲಿಸಿಕೋಬೇಕು ಅಂತ ಪಾರ್ವತಿ ಹಿಮಾಲಯದಲ್ಲಿ ತಪಸ್ಸಿಗೆ ಕೂತಳಂತೆ. ಮಳೆ, ಗಾಳಿ, ಬಿಸಿಲು ಯಾತಕ್ಕೂ ಹೆದರ್ಲಿಲ್ವಂತೆ. ಆಮೇಲೆ ಶಿವ ಮದುವೆ ಮಾಡಿಕೊಂಡನಂತೆ. ನಾನು ಪಾರ್ವತಿ ಆಗ್ತೀನಿ, ನೀವೆಲ್ಲ ನನ್ನ ಸಖಿಯರು, ಪೂಜೆಯ ಸಲಕರಣೆ ಕೊಡಬೇಕು. ಓಂಕಾರನ ಮನೆಯ ಕೈದೋಟದಲ್ಲಿ ಹೂ ಗಿಡಗಳ ನಡುವೆ ಕಟ್ಟೆಯೊಂದರ ಮೇಲೆ ಧ್ಯಾನಮಗ್ನಳಾದ ಪಾರ್ವತಿ. ಗೆಳತಿಯರು ಹೂವನ್ನು ಕಿತ್ತು ಮಾಲೆ ಕಟ್ಟಿ ಮುಂಗೈಗೆ ರಟ್ಟೆಗೆ ಬಿಗಿದಿದ್ದಾರೆ. ಪೂಜೆಗೆ ಇರಿಸಿದ್ದ ಜಪಮಾಲೆಯನ್ನು ತಾಯಿಗೆ ಕಾಣದಂತೆ ಕದ್ದು ತಂದು ಕೊರಳಿಗೆ ಹಾಕಿಕೊಂಡು ಎದೆಯ ಮೇಲಿದ್ದ ಲಿಂಗವನ್ನು ಕೈಯೊಳಗೆ ಇರಿಸಿಕೊಂಡು ಪೂಜೆ ಆರಂಭಿಸುತ್ತಿದ್ದಾಳೆ. ಅವಳ ಗೆಳತಿಯರೆಲ್ಲ ನೀರು, ಹೂವು, ಎಲೆ ತಂದು ಒದಗಿಸುತ್ತಿದ್ದಾರೆ. ಓಂ ನಮಃ ಶಿವಾಯ ಎಂದು ಕಣ್ಣು ಮುಚ್ಚಿಕೊಂಡು ಜಪಿಸುತ್ತಿದ್ದಾಳೆ. ಓಂಕಾರ ಮಹಡಿಯ ಮೇಲಿನ ಕೋಣೆಯಲ್ಲಿ ಕುಳಿತು ಮಗಳಿಗೆ ಕಾಣದಂತೆ ಅವಳಾಟವನ್ನು ನೋಡತೊಡಗಿದ್ದ. ಅವಳ ನಡೆನುಡಿ, ಆಟಪಾಠ ಉಳಿದವರಿಗಿಂತ ಪೂರ್ಣ ಭಿನ್ನವೆನಿಸುತ್ತಿತ್ತು. ಈ ಭಿನ್ನತೆಗಾಗಿ ಅವನಿಗೆ ಅಭಿಮಾನ ಎನಿಸಿದರೆ ಲಿಂಗಮ್ಮನಿಗೆ ಭಯವೆನಿಸುತ್ತಿತ್ತು. ತನ್ನ ಮಗಳು ಸಹಜ ಲೌಕಿಕ ಪಥದಿಂದ ಎಲ್ಲಿ ದೂರ ಸಾಗುವಳೋ ಎಂದು ಒಳಗೇ ಭೀತಿ ಪಡುತ್ತಿದ್ದಳು. ಆಧ್ಯಾತ್ಮದ ಔನ್ನತ್ಯಕ್ಕೆ ನನ್ನ ಮಗಳು ಏರುವಂತಾಗಲಿ ಎಂದು ಓಂಕಾರ ಹರಸಿದರೆ, ಒಳ್ಳೆಯ ಗಂಡು ಸಿಕ್ಕು ಉತ್ತಮ ಸೊಸೆಯಾಗಲಿ ಎಂದು ಲಿಂಗಮ್ಮ ಹಂಬಲಿಸುತ್ತಿದ್ದಳು. ಕಣ್ಣು ಮುಚ್ಚಿಕೊಂಡು ಮಂತ್ರ ಜಪ ಮಾಡುತ್ತಾ ತನ್ಮಯಳಾದ ಮಹಾದೇವಿ ಬೇಗನೆ ಏಳದಿದ್ದಾಗ ಗೆಳತಿಯರು ಗಾಬರಿಗೊಂಡು ಅಲುಗಿಸಿದರು. ಕಣ್ತೆರೆದು ಸುತ್ತಲೂ ನೋಡಿದಳು. ಹೋಗೇ ಮಹಾದೇವಿ, ಆಟ ಅಂತ ಆಡಬೇಕು ಅಂದರೆ ನೀನು ನಿಜವಾಗೂ ಮಾಡ್ತೀಯ, ರುದ್ರಾಣಿ ಆಕ್ಷೇಪಿಸಿದಳು. ಕಣ್ಣು ಮುಚ್ಚಿಕೊಂಡು ಕುಳಿತಾಗ ಬೆಳ್ಳನೇ ಪರ್ವತ. ಅಲ್ಲಿ ಪಾರ್ವತಿ, ಶಿವ ಎಲ್ಲರನ್ನೂ ನೋಡಿದೆ, ಮಹಾದೇವಿ ಹೇಳಿದಳು. ಗುರುಗಳು ಅಂದು ಹೇಳಿದ ಕಾಳಿದಾಸನ ಕುಮಾರ ಸಂಭವದ ಕಥೆ ಮಹಾದೇವಿಯ ಮನದ ಮೇಲೆ ಪರಿಣಾಮ ಬೀರಿತ್ತು. ಪ್ರವಚನದ ಆಟವೂ ಆಕೆಗೆ ಬಲು ಇಷ್ಟ.
ಓರಗೆಯವರನ್ನು ಕೂಡ್ರಿಸಿಕೊಂಡು ಶಾಲೆಯಲ್ಲಿ ಕಲಿತ ವಚನಗಳನ್ನು ಪುನರುಚ್ಚರಿಸುವಳು. ಹೀಗಾಗಿ ಆಧ್ಯಾತ್ಮಿಕ ಸೌರಭ ಆಟ ಪಾಠಗಳ ಕಣಕಣದಲ್ಲೂ ಝಂಝಣಿಸುತ್ತಿತ್ತು. ಉಳಿದ ಹುಡುಗಿಯರಂತೆ ತಿಂಡಿ ತೀರ್ಥಗಳಿಗಾಗಿ ಹಠ ಮಾಡಿದವಳಲ್ಲ. ಬಟ್ಟೆ ಬರೆ ತೊಡಿಗೆಗಳಿಗಾಗಿ ಮುನಿಸಿದವರಲ್ಲ. ಜಾತ್ರೆಗೆ ಕರೆದೊಯ್ಯಿರೆಂದೋ ನೋಟಗಳನ್ನು ನೋಡಲು ಕರೆದೊಯ್ಯಿರೆಂದೋ ಎಂದೂ ರಚ್ಚೆ ಹಿಡಿದವಳಲ್ಲ. ಅಪ್ಪ, ಬಳ್ಳಿಗಾವೆಯ ಕೋಡಿ ಮಠದಲ್ಲಿ ಹೊಸ ಹೊಸ ವಚನಗಳ ಕಟ್ಟು ಉಂಟಂತೆ, ತಂದುಕೊಡಪ್ಪ ಎಂದು ಮಾತ್ರ ಆಗಾಗ ಬೇಡುತ್ತಿದ್ದಳು. ಅದಕ್ಕೆ ಕಾರಣವೂ ಇಲ್ಲದಿಲ್ಲ. ಒಂದು ದಿನ ಶಾಲೆಯ ಪಾಠ ಮುಗಿದಾಗ ಗುರುಗಳ ಬಳಿ ಸಾಹಿತ್ಯದ ಪಾಠಕ್ಕೆ ಕುಳಿತಾಗ ಮಾತಿನ ಮಧ್ಯೆ ಅವರು ಆಕೆಗೂ ವಚನಗಳನ್ನು ಬರೆಯಲು ಸಲಹೆ ಸೂಚಿಸಿದರು. ಅಂದಿನಿಂದ ತಾನೂ ವಚನಗಳನ್ನು ಬರೆಯಬೇಕಲ್ಲ ಎಂಬ ಆಸೆ ಒಳಗೇ ಕುದಿಯುತ್ತಿತ್ತು. ಮಹಾದೇವಿ, ವಚನಗಳನ್ನು ತಪ್ಪದೇ ಓದಿ ಕಂಠಪಾಠ ಮಾಡಬೇಕವ್ವ. ತಾನೂ ಸಣ್ಣವಳಾಗಿದ್ದಾಗಿನಿಂದ ಯಾಂತ್ರಿಕವಾಗಿ ಅನೇಕ ವಚನಗಳನ್ನು ಓದಿದ್ದಳು. ವಚನಗಳು ಎಂದರೇನು ಗುರುಗಳೇ? ವಚನ ಎಂದರೆ ಮಾತು. ಆದರೆ ಮಾತನ್ನೇ ಒಂದು ಶಾಸ್ತ್ರವನ್ನಾಗಿ ಮಾಡಿದ ಮಹಾಮಹಿಮ ಬಸವಣ್ಣ. ಬಿಡಿ ಬಿಡಿಯಾದ ಮಾತುಗಳಾಗಿ ಪ್ರಾರಂಭವಾದ ವಚನಗಳು ಇಂದು ಒಂದು ಧರ್ಮಶಾಸ್ತ್ರವನ್ನೇ ರೂಪಿಸಿವೆ. ಹಲವಾರು ನದಿಗಳು ಸೇರಿದಾಗ ಜೀವನದಿ ಆಗುವಂತೆ ವಚನಶಾಸ್ತ್ರವಾಹಿನಿ ಮುಂಬರುವ ಪೀಳಿಗೆಗೆ ಹರಿದು ಹೋಗಬೇಕಾದರೆ ಅದು ಸತ್ವಯುತವಾಗಿ ಆಗಬೇಕು. ಈ ಮಹಾಪ್ರವಾಹಕ್ಕೆ ನಿನ್ನ ವಿಚಾರದ ವಾಹಿನಿಯೂ ಬೆರೆಯಬೇಕು. ವಚನಶಾಸ್ತ್ರದ ವೈಶಿಷ್ಟ್ಯ ಏನು ಗುರುದೇವ? ಧರ್ಮಶಾಸ್ತ್ರಗಳು ಕಠಿಣವಾದ ಸಂಸ್ಕೃತದಲ್ಲಿ ಬಂಧಿತವಾಗಿ ಸಂಸ್ಕೃತ ದೇವಭಾಷೆ. ಅನೇಕರು ಅದನ್ನು ಅರಿಯಲು ಅಸಮರ್ಥರು, ಅನರ್ಹರು ಎಂದು ಸಂಪ್ರದಾಯವು ಬೃಹತ್ ಜನಾಂಗವನ್ನು ಧರ್ಮದಿಂದ ವಂಚಿತರನ್ನಾಗಿ ಮಾಡಿದೆ ತಾಯಿ. ಇಂಥ ಪ್ರಸಂಗದಲ್ಲಿ ಬಸವಣ್ಣನು ದೇವಭಾಷೆಯು ಶ್ರೀಸಾಮಾನ್ಯನ ಮಟ್ಟಕ್ಕೆ ಇಳಿಯಲು ಅಸಮರ್ಥವಾದಾಗ, ಮನಸ್ಸು ಮಾಡದಾಗ ಮಾತೃಭಾಷೆಯಾದ ಕನ್ನಡವನ್ನೇ ದೇವಭಾಷೆಯ ಮಟ್ಟಕ್ಕೇರಿಸುತ್ತಿದ್ದಾನೆ. ತನ್ಮೂಲಕ ಜನಸಾಮಾನ್ಯರಿಗೆ ಧರ್ಮಶಾಸ್ತ್ರದ ಪರಿಚಯ ಮಾಡುವುದು ಅಷ್ಟೇ ಅಲ್ಲ, ಸಂಸ್ಕೃತ ಮಾತ್ರ ದೇವಭಾಷೆ, ಉಳಿದ ದ್ರವಿಡ ಭಾಷೆಗಳು ಮಾತೃಭಾಷೆಗಳು, ಮಾನವನ ಅಥವಾ ಪೈಶಾಚಿಕ ಭಾಷೆ ಎಂಬ ಭಾಷಾ ಅಸ್ಪೃಶ್ಯತೆಯನ್ನು ತೊಡೆದು ಹಾಕುತ್ತಿದ್ದಾನೆ. ಜನಸಾಮಾನ್ಯನ ಜಾಗೃತಿ, ಉದ್ಧಾರ, ಮಾರ್ಗದರ್ಶನ ಈ ನುಡಿಯ ಗುರಿ ಸಾಮಾನ್ಯರಿಗೆ ತಿಳಿಯದ ದೊಡ್ಡ ದೊಡ್ಡ ಪಾಂಡಿತ್ಯಪೂರ್ಣ ಶಬ್ದಗಳ ಬೆಡಗಿಲ್ಲ.
ರಾಜರನ್ನು ಮನ್ನೆಯರನ್ನು ಅತಿಯಾಗಿ ಹೊಗಳುವ ಸ್ವಾರ್ಥವಿಲ್ಲ. ಪ್ರತಿಯೊಬ್ಬನನ್ನೂ ತನ್ನ ಅರಿವಿನ ಬೆಳಗಿನಲ್ಲಿ ಮುನ್ನಡೆಸಬೇಕೆಂಬ ಪ್ರಾಮಾಣಿಕ ಪ್ರಯತ್ನವಿದೆ. ಇವುಗಳ ಪ್ರಾಸ ಛಂದಸ್ಸು ಏನುಂಟು? ಹಳಗನ್ನಡದ ಕಾವ್ಯಗಳ ಅಭ್ಯಾಸಗಳಲ್ಲಿ ಪರಿಣಿತಳಾಗುತ್ತಿದ್ದ ಮಹಾದೇವಿ ಪ್ರಶ್ನಿಸಿದಳು. ಇವು ಪದ್ಯದ ನಿಯಮಬದ್ಧ ಪ್ರಾಸಗಳ ಕಟ್ಟಿನಲ್ಲೂ ಸಿಕ್ಕಿಬಿದ್ದಿಲ್ಲ. ಗದ್ಯದಷ್ಟು ಸಡಿಲವಾಗಿಯೂ ಹರಿದು ಹೋಗುವುದಿಲ್ಲ. ಆದರೆ ಪದ್ಯದ ಲಯ ನಾದವೂ ಇದೆ, ಗದ್ಯದ ಸರಳತೆ ಇದೆ. ಇವು ಒಂದು ಬಗೆಯ ಗದ್ಯಗೀತೆಗಳು ಕಣವ್ವ. ಬಸವಣ್ಣನ ವಚನಗಳು ಉತ್ಕೃಷ್ಟ ಉದಾಹರಣೆಗಳು. ಈ ಸಾಹಿತ್ಯ ನಿರ್ಮಾಪಕನಾದ ಅವನು ಹೇಳುವನು, ಇಲ್ಲಿ ಒಲಿದಂತೆ ಹಾಡುವ ಹೃದಯದ ಭಾವನೆಗಳ ಹೊನಲು ಇದೆಯೇ ಹೊರತು ತಾಳ ಮಾನ ಸರಿಸ ಇತ್ಯಾದಿಗಳ ಗೊಂದಲವಿಲ್ಲ ಎಂದು. ಆದರೆ ದಾರ್ಶನಿಕನ ಹೃದಯ ಕವಿಹೃದಯ ಕಣವ್ವ. ಕವಿ ಹೃದಯ ಸೃಷ್ಟಿಯಲ್ಲಿ ಬರೀ ಸೌಂದರ್ಯ ರಸಾಸ್ವಾದನೆ ಮಾಡಿದರೆ, ದಾರ್ಶನಿಕ ಹೃದಯ ಒಂದು ಹೆಜ್ಜೆ ಮುಂದೆ ಹೋಗಿ ಸೌಂದರ್ಯ ರಸಾಸ್ವಾದನೆಗೆ ದೈವೀಭಾವದ ಸಿಂಚನೆ ಮಾಡಿ ಸ್ವೀಕರಿಸುವುದು. ಆದ್ದರಿಂದ ಅಪ್ರತ್ಯಕ್ಷವಾಗಿ ನುಡಿಗಳಲ್ಲಿ ಲಯ ಪ್ರಾಸಗಳು ಮೈಗೂಡಿ ಬಿಡುವವು. ವಚನಗಳು ಕೇವಲ ಸಾಹಿತ್ಯ ಕೃತಿಗಳಲ್ಲ, ತಾತ್ವಿಕ ಕೃತಿಗಳೂ ಆಹುದು. ಮೊನ್ನೆ ದಿನ ನಾವೆಲ್ಲ ಆಟವಾಡುತ್ತಾ ಪದ್ಮನಾಭ ಶಾಸ್ತ್ರಿಗಳ ಮನೆಗೆ ಹೋಗಿದ್ದೆವು. ಅವರ ಮಗಳು ಲಕ್ಷ್ಮಿ, ನಾನು ಕೆಳದಿಯರು. ಅವರಿಗೆ ಯಾಕೋ ನಮ್ಮನ್ನೆಲ್ಲ ಕಂಡರೆ ಅಷ್ಟೊಂದು ಸರಿ ಅನ್ನಿಸುವುದಿಲ್ಲ. ನಮ್ಮನ್ನು ಮುಟ್ಟಿಸಿಕೊಳ್ಳದೆ ಸರಿಸರಿದು ಹೋಗುತ್ತಾರೆ. ಆಗ ಅವರು ನನ್ನನ್ನು ನೋಡಿ ಹಾಸ್ಯದ ಧ್ವನಿಯಲ್ಲಿ ಹೇಳಿದರು, ಈ ಜನಕ್ಕೆ ಒಂದು ಜಾತಿ ಇಲ್ಲ, ಹಲವು ಜಾತಿಗಳ ಕಲಸು ಮೇಲೊಗರ, ಇದು ಸಂಕರ ಜಾತಿ, ಇದಕ್ಕೊಂದು ಧರ್ಮಶಾಸ್ತ್ರವಿಲ್ಲ. ನನಗೆ ಬಹಳ ಸಿಟ್ಟು ಬಂತು. ಅದೇ ನಮ್ಮ ದೊಡ್ಡಸ್ತಿಕೆ ಕಣ್ರಿ. ಜಾತಿಗಳ ಅಡ್ಡಗೋಡೆಗಳನ್ನು ಒಡೆದು ಒಂದು ಅಖಂಡ ಶರಣ ಸಮಾಜವನ್ನು ಕಟ್ಟೋದು ನಮ್ಮ ಗುರಿ. ನಮ್ಮ ಧರ್ಮಕ್ಕೆ ಒಬ್ಬ ಅಪ್ಪ ಇದ್ದಾನೆ, ಅವನೇ ಬಸವಣ್ಣ. ನಿಮ್ಮಂಗೆ 100 ಜನರ ಹೆಸರು ನಾವು ಹೇಳಲ್ಲ. ನಮಗೂ ಧರ್ಮಶಾಸ್ತ್ರವಿದೆ, ಅದೇ ವಚನಶಾಸ್ತ್ರ. ಅಜ್ಞಾನದಲ್ಲಿ ಜನರನ್ನು ಸಿಕ್ಕಿಸಿ ಶೋಷಿಸುವ ಧರ್ಮಶಾಸ್ತ್ರವಲ್ಲ. ಸಂಪ್ರದಾಯದ ಕತ್ತಲೆಯಲ್ಲಿ ಕಣ್ಣು ಕಾಣದವರಿಗೆ ಬೆಳಗನ್ನು ಹಿಡಿದು ಮುಂದೆ ನಡೆಯುವಂತೆ ಮಾಡಿ ಜನರನ್ನು ಬದುಕಿಸುವ ಶಾಸ್ತ್ರ. ನಾನು ಸ್ವಲ್ಪ ಆವೇಶದಿಂದ ಹೇಳಿಬಿಟ್ಟೆ ಗುರುಗಳೇ. ನಿನಗೇನು ಗೊತ್ತೇ ಹುಚ್ಚಿ, ಸಂಸ್ಕೃತದಲ್ಲಿದ್ದರೆ ಅದು ಶಾಸ್ತ್ರ, ಕನ್ನಡದಲ್ಲಿ ಕರೆದರೆ ಆ ದೇವರು ಓಗೊಡೋದಿಲ್ಲ, ಶಾಸ್ತ್ರಿಗಳು ತಿರಸ್ಕಾರದಿಂದ ಹೇಳಿದರು. ನನಗೆ ಉತ್ತರ ಮೊದಲು ಹೊಳಿಲಿಲ್ಲ. ಆಗ ಅವರ ಮನೆಗೆ ಮಲ್ಲಿಗೆ ಹೂ ಕೊಡಕ್ಕೆ ನಿತ್ಯವರ್ತನೆಯ ಹೂಗಾರ ಬಂದ. ಬಾಳೆ ಎಲೆಯಲ್ಲಿ ಸುತ್ತಿಕೊಂಡು ತಂದು ಕೊಟ್ಟಾಗ ಶಾಸ್ತ್ರಿಗಳು, ಯಾಕಯ್ಯ ಅಡಿಕೆ ಪಟ್ಟೆ ಇರಲಿಲ್ವೇ ಎಂದರು. ಇಲ್ಲ ಸೋಮಿ, ಸಮಯಕ್ಕೆ ಒದಗಲಿಲ್ಲ. ಇರಲಿ ಬಿಡು, ಹೂ ತಾನೇ ಮುಖ್ಯ, ಚೆನ್ನಾಗಿದ್ದಾವ, ಶ್ರೀಚಕ್ರ ಪೂಜೆಗೆ ಬೇಕು ಎಂದರು. ನಾನು ತಟ್ಟನೆ ಹೇಳಿದೆ, ಶಾಸ್ತ್ರಿಗಳೇ, ನಿಮಗೆ ಹೂ ತಾನೇ ಮುಖ್ಯ, ಅದನ್ನು ಬಾಳೆ ಎಲೆಯಲ್ಲಿ ಕಟ್ಟಿರ್ಲಿ, ಅಡಿಕೆ ಪಟ್ಟೇಲಿ ಕಟ್ಟಿರ್ಲಿ, ಮುತ್ತುಗದ ಎಲೆಯಲ್ಲಿ ಕಟ್ಟಿರ್ಲಿ. ಹೂಂಕಣವ್ವ. ಹಂಗೆ ಶಾಸ್ತ್ರಿಗಳೇ, ದೇವರಿಗೆ ಬೇಕಾಗಿರೋದು ಭಾವದ ಮಲ್ಲಿಗೆ, ಅದನ್ನು ಭಾಷೆಯ ಎಲೆಯಲ್ಲಿ ಕಟ್ಟಿ ತಲುಪಿಸುತ್ತೇವೆ. ಅವನು ಹೃದಯದ ಭಾಷೆ ಬಲ್ಲವನು. ಸಂಸ್ಕೃತದ ಬಾಳೆ ಎಲೆ ಆದ್ರೂ ಅಷ್ಟೇ, ಕಸ್ತೂರಿ ಕನ್ನಡದ ಅಡಿಕೆ ಪಟ್ಟೆ ಆದ್ರೂ ಅಷ್ಟೇ. ಶಾಸ್ತ್ರಿಗಳು ಮಾತನಾಡಲಿಲ್ಲ ಗುರುಗಳೇ. ಭಾರಿ ಘಾಟಿ ಹುಡುಗಿ, ಅರಳು ಹುರಿದಂತೆ ಮಾತನಾಡ್ತಾಳೆ ಎಂದು ಬಿಟ್ಟರು. ನಾನು ಹೇಳಿದ್ದು ತಪ್ಪಾಯ್ತೆ ಗುರುಗಳೇ? ವಯಸ್ಸಿಗೆ ಮೀರಿದ ವಿಚಾರದ ಓಘವನ್ನು ಕಂಡ ಗುರುಲಿಂಗದೇವರು ಬೆರಗಾದರು. ಇಲ್ಲ ನನ್ನ ಕಂದ, ಬಹಳ ಸಮರ್ಪಕ ಉತ್ತರ ಕೊಟ್ಟಿದ್ದೀಯ. ಆನಂದದಿಂದ ಅವರ ಕಣ್ಣು ತುಂಬಿಕೊಂಡಿದ್ದವು. ಈಗ ಸಾಹಿತ್ಯದ ಪಾಠ ಮುಂದುವರಿಸ್ತೀನಿ. ವಚನಗಳು ಒಂದೊಂದು ವಿಶಿಷ್ಟ ತತ್ವವನ್ನು ಬಿಂಬಿಸುವ ಘಟಕಗಳು. ಒಂದೇ ವಚನದಲ್ಲಿ ಹಲವಾರು ವಿಷಯಗಳ ಗೊಂದಲ ಇರುವುದಿಲ್ಲ. ಮೊದಲ ವಾಕ್ಯದಿಂದ ಕಡೆಯವರೆಗೆ ಒಂದೇ ವಿಚಾರವಾಹಿನಿ ವಿಸ್ತರಣವಾಗುತ್ತಾ ಹೋಗುತ್ತದೆ. ಆ ವಚನವನ್ನು ಓದಿ ಪೂರೈಸಿದಾಗ ಅದು ತಾನು ಹೇಳಬೇಕಾದ ವಿಷಯವನ್ನು ಸಮರ್ಪಕವಾಗಿ ಮನಸ್ಸಿಗೆ ಮುಟ್ಟಿಸುತ್ತದೆ. ಕೆಲವು ವಚನಗಳು ಉಪಮೆ, ಉದಾಹರಣೆಗಳಿಂದ ಆರಂಭವಾಗುತ್ತದೆ. ಸ್ವಾನುಭಾವದ ಉಪಮೆಗಳೇ ವಚನ ರಚನೆಯ ಜೀವಾಳ.
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವುದೇ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನವುದೇ ಚಿಂತೆ.
ಇದನ್ನು ಉದಾಹರಣೆಗೆ ತೆಗೆದುಕೋ. ಕತ್ತಲೆಯಲ್ಲಿ ಕುಳಿತು ಚಂದ್ರೋದಯಕ್ಕಾಗಿ ಪರಿತಪಿಸುವ, ಹಂಬಲಿಸುವ ಚಕೋರದ ಚಿತ್ರ ಕಣ್ಣ ಮುಂದೆ ಬಂದು ನಿಲ್ಲುವುದು. ನಮ್ಮ ಹೃದಯದಲ್ಲೂ ಆ ಹಂಬಲದ ಸಂವೇದನೆ ಮಿಡಿಯತೊಡಗುವುದು. ಈ ಸಂವೇದನೆಯನ್ನು ಇನ್ನಷ್ಟು ಪಕ್ವಗೊಳಿಸುವುದು ಮುಂದಿನ ವಾಕ್ಯ. ತನ್ನ ಪಕಳೆಗಳನ್ನು ಮುಚ್ಚಿಕೊಂಡು, ಆದರೆ ಅವನ್ನು ಬಿಚ್ಚಿ ತೋರಿಸಲು ಹಂಬಲ ತುಂಬಿ, ಹೊರಗಿನಿಂದ ಸೂರ್ಯನ ಕಿರಣಗಳ ಸಹಾಯಕ್ಕಾಗಿ ಹಾತೊರೆದು ನಿಂತಿರುವ ಅಂಬುಜದ ಕಲ್ಪನೆ ಮನದಲ್ಲಿ ಅಚ್ಚೊತ್ತುವುದು. ಆ ಬಳಿಕ ಬಂಡನ್ನು ಉಣ್ಣಲು ಪರಿವೆ ಇಲ್ಲದೆ ಗುಂಗುಡುತ್ತ ಅಲೆಯುವ, ಬಳಲಿಕೆಯನ್ನು ಗಮನಿಸದೆ ಪುಷ್ಪದಿಂದ ಪುಷ್ಪಕ್ಕೆ ಪರಿಮಳದ ಜಾಡನ್ನು ಹಿಡಿದು ತಿರುಗುವ ಉತ್ಕಟ ಬಯಕೆಯ ದುಂಬಿಯ ಕಲ್ಪನೆ ಬರುವುದು. ಇಷ್ಟು ಹೊತ್ತಿಗೆ ಒಂದು ವಿಶಿಷ್ಟ ಮಾನಸಿಕ ಸ್ಥಿತಿಯ ಅರಿವು ಓದುಗನಿಗೆ ಮೂಡಿ ಒಂದು ತತ್ವವನ್ನು ಸ್ವೀಕರಿಸಲು ಮನಸ್ಸು ಹದಗೊಂಡು ನಿಂತಿದ್ದಾಗ ಕಡೆಯ ವಾಕ್ಯ ತಟ್ಟನೆ ಮನಸ್ಸಿಗೆ ಇಳಿಯುವುದು. ಮೇಲಿನ ಎಲ್ಲ ಚೇತನಗಳು ಹಂಬಲ ತುಂಬಿ ಪರಿತಪಿಸುವಂತೆ ಭಕ್ತನ ಹೃದಯವೂ ದೈವೀ ಕಾರುಣ್ಯಕ್ಕಾಗಿ, ದೇವನ ನೆನಹಿಗಾಗಿ ಪರಿತಪಿಸುತ್ತದೆ. ಮನಸ್ಸು ಚಕೋರದಂತೆ ದೇವನ ಬೆಳಗಿಗೆ ಹಂಬಲಿಸಿ ಹೃದಯ ಕಮಲ ಶಿವಸೂರ್ಯನ ಕಾರುಣ್ಯ ಕಿರಣಕ್ಕೆ ಹಾತೊರೆದು ಚಿತ್ತದ ದುಂಬಿಯು ದೇವ ಹೃದಯದ ಪುಷ್ಪದ ಒಲವಿನ ಮಕರಂದವನ್ನು ಆಸ್ವಾದಿಸಲು ಸಿದ್ಧವಾಗಿದೆ. ಇಂತಹ ಸ್ಥಿತಿಯಲ್ಲಿ ಭಕ್ತನು ಇರುವನು ಎಂಬುದನ್ನು ಎಷ್ಟು ಸಮರ್ಪಕವಾಗಿ ಈ ವಚನ ಚಿತ್ರಿಸುತ್ತದೆ. ಇದು ಸಾಹಿತ್ಯದ ಚಿತ್ರ. ಮನದ ಬಿತ್ತಿ, ಭಾವದ ಕುಂಚ, ಪದಗಳ ಬಣ್ಣ, ಉಪಮೆಗಳ ವಿನ್ಯಾಸ. ಗುರುಲಿಂಗದೇವರು ತನ್ಮಯವಾಗಿ ಕುಳಿತರು. ಮಹಾದೇವಿ ಅವರನ್ನು ಮೂಕಳಾಗಿ ನಿಟ್ಟಿಸಿದಳು. ಎಷ್ಟು ಹೊತ್ತಾದರೂ ಬಹಿರ್ಪ್ರಜ್ಞೆ ಮೂಡದಾಗ ತಾಡ ಓಲೆಯನ್ನು ನೋಡುತ್ತಾ ಕುಳಿತಳು. ತುಸು ಹೊತ್ತಿನ ಬಳಿಕ ಗುರುಗಳೇ ಎಂದಳು. ಹಾಂ ಎಂದು ಗುರುಲಿಂಗರು ಕಣ್ತೆರೆದರು. ಇದು ಒಂದು ಬಗೆಯ ನಿರೂಪಣೆ. ಮತ್ತೆ ಬೇರೆ ಬಗೆಯ ನಿರೂಪಣೆ ಉಂಟೆ?
ಇದೆ. ಪ್ರತಿ ವಚನದಲ್ಲಿ ಒಂದು ಸಿದ್ಧಾಂತ, ನಿರ್ಣಯ ಇರುವುದು. ಅದು ಸಾಮಾನ್ಯವಾಗಿ ಕಡೆಯ ವಾಕ್ಯದಲ್ಲಿ. ಆದರೆ ಕೆಲವು ಸಲ ಮೊದಲ ವಾಕ್ಯದಲ್ಲಿ ಸಿದ್ಧಾಂತ ಹೇಳಿಬಿಟ್ಟು ನಂತರ ತಮ್ಮ ಹೇಳಿಕೆಯನ್ನು ಪುಷ್ಟೀಕರಿಸುತ್ತಾ ಹೋಗುವರು. ಉದಾಹರಣೆಗೆ ಇದನ್ನು ತೆಗೆದುಕೊಳ್ಳೋಣ.
ಎಂತಹನಾದರೇನು ಎಂತಹನಾದರೇನು ಲಿಂಗ ಮುಟ್ಟದವನೇ ಕೀಳು ಜಾತಿ. ಎಂತಹನಾದರೇನು ಲಿಂಗ ಮುಟ್ಟದವನೇ ಕೀಳು ಜಾತಿ. ಕುಲಬಹುದು ತಪ್ಪದು ಲಿಂಗ ಮುಟ್ಟಲೊಡನೆ, ಕುಲಬಹುದು ತಪ್ಪದು ಲಿಂಗ ಮುಟ್ಟಲೊಡನೆ. ಹೊನ್ನಹುದು ತಪ್ಪದು ಪರುಷ ಮುಟ್ಟಲೊಡನೆ, ಹೊನ್ನಹುದು ತಪ್ಪದು ಪರುಷ ಮುಟ್ಟಲೊಡನೆ. ಕೂಡಲ ಸಂಗಮ ದೇವನೊಲ್ಲ ಸರ್ವ ಸಂದೇಹಿಗಳ, ಕೂಡಲ ಸಂಗಮ ದೇವನೊಲ್ಲ ಸರ್ವ ಸಂದೇಹಿಗಳ.
ಇಲ್ಲಿ ತಾವು ತಿಳಿಸಬೇಕಾದ ನಿರ್ಣಯವನ್ನು ಮೊದಲ ವಾಕ್ಯದಲ್ಲಿ ಹೇಳಿಬಿಡುತ್ತಾರೆ. ತಮ್ಮ ವಿಚಾರಧಾರೆಯನ್ನು ಪುಷ್ಟೀಕರಿಸಲು ಉಪಮೆಯನ್ನು ಬಳಸುತ್ತಾರೆ. ಯಾವ ರೀತಿ ಪರುಷ ಮುಟ್ಟಿದಾಗ ಕಬ್ಬಿಣ ತನ್ನ ಜನ್ಮದ ಗುಣವನ್ನು ಕಳೆದುಕೊಂಡು ಹೊನ್ನಾಗುವುದೋ, ಹಾಗೆಯೇ ಯಾವ ಜಾತಿಯವನಾದರೇನು ಲಿಂಗವು ಮುಟ್ಟಿದಾಗ ಅಂದರೆ ದೀಕ್ಷೆ ಹೊಂದಿದಾಗ ತನ್ನ ಜನ್ಮದ ಕಾಳಿಕೆ ಕಳೆದುಕೊಂಡು ಶರಣನಾಗುವನು. ಹೇಗೆ ಪರುಷ ಸ್ಪರ್ಶಿತವಾಗಿ ಪರಿವರ್ತನೆ ಹೊಂದಿದ ಚಿನ್ನದ ಪರಿಶುದ್ಧತೆಯಲ್ಲಿ ನಾವು ಸಂದೇಹ ಪಡುವುದಿಲ್ಲವೋ, ಹಾಗೆಯೇ ದೀಕ್ಷೆ ಹೊಂದಿ ಶರಣನಾದವನ ಕುಲತ್ವದಲ್ಲೂ ಸಂಶಯ ಪಡಬಾರದು. ಎಷ್ಟು ತಿಳಿ ಭಾಷೆಯಲ್ಲಿ ಎಂತಹ ತತ್ವವನ್ನು ಹೇಳಿದ್ದಾರೆ ಅಲ್ವೇ ಗುರುಗಳೇ? ಉದ್ಗರಿಸಿದಳು ಮಹಾದೇವಿ. ಬಸವಣ್ಣನು ಘನ ಮನೋವಿಜ್ಞಾನಿ ಮಗಳೇ. ಮನುಷ್ಯನ ಮನದ ವಿವಿಧ ಪದರಗಳನ್ನು ಬಿಚ್ಚಿ ಬಿಚ್ಚಿ ನೋಡಿ ಲೋಪದೋಷ ವಿಕಾರಗಳನ್ನು ಕಂಡು ಮರುಕಗೊಂಡು ಸಂತೈಸಿ ಪರಿವರ್ತನೆಗೆ ಯತ್ನಿಸುವ ಮಾತೃಹೃದಯ ಅವನದು. ಆ ಹೃದಯದ ಕಳಕಳಿಯೇ ಇಂತಹ ಸತ್ವಪೂರ್ಣ ಮಾತುಗಳ ಮೂಲ. ಹೃದಯ ತುಂಬಿ ಗುರುಲಿಂಗರು ಮಾತನಾಡಿದರು. ಬಸವಣ್ಣನ ನೆನಪು ಅವರನ್ನು ಮೈಮರೆಸುತ್ತಿತ್ತು. ಕಣ್ಣಿನಲ್ಲಿ ಹರುಷ ಜಲವನ್ನು ಸಂಗ್ರಹಿಸುತ್ತಿತ್ತು. ಇನ್ನೊಂದು ಪ್ರಕಾರದ ವಚನಗಳು ಉಂಟು. ಮೊದಲ ವಾಕ್ಯದಲ್ಲಿ ಒಂದು ಸಮಸ್ಯೆಯನ್ನು ಮೂಡಿಸಿ ಪ್ರಶ್ನೆ ಹಾಕಿ ವಿವಿಧ ಉದಾಹರಣೆಗಳೊಡನೆ ಒಂದು ಚಿತ್ರಣ ನೀಡಿ ಕಡೆಯಲ್ಲಿ ನಿರ್ಣಯವನ್ನು ಹೇಳುವುದು.
ಆರಾರ ಸಂಗವೇನೇನ ಮಾಡದಯ್ಯ, ಆರರ ಸಂಗವೇ ನೀನ ಮಾಡದಯ್ಯ. ಕೀಡೆ ಕುಂಡಲಿಗನಾಗದೆ ಅಯ್ಯ, ಕೀಡೆ ಕುಂಡಲಿಗನಾಗದೆ ಅಯ್ಯ. ಚಂದನದ ಸನ್ನಿಧಿ ಎಲ್ಲಿ ಪರಿಮಳ ತಾಗಿ, ಚಂದನದ ಸನ್ನಿಧಿಯಲ್ಲಿ ಪರಿಮಳ ತಾಗಿ, ಬೇವು ಬೊಬ್ಬುಲಿ ತರೆಯ ಗಂಧಂಗಳಾಗವಿ, ಬೇವು ಬೊಬ್ಬುಲಿ ತರೆಯ ಗಂಧಂಗಳಾಗವಿ, ನಮ್ಮ ಕೂಡಲ ಸಂಗನ ಶರಣರ ಸನ್ನಿಧಿಯಿಂದ, ನಮ್ಮ ಕೂಡಲ ಸಂಗನ ಶರಣರ ಸನ್ನಿಧಿಯಿಂದ ಕರ್ಮ ನಿರ್ಮಲವಾಗದಿಹುದೇ, ಕರ್ಮ ನಿರ್ಮಲವಾಗದಿಹುದೇ.
ಕೇವಲ ಪ್ರಶ್ನಾರ್ಥಕ ವಾಕ್ಯದ ಮೂಲಕವೇ ತತ್ವವನ್ನು ಪ್ರತಿಪಾದಿಸುತ್ತಾ ಹೋಗುವರು. ಸಂಘದ ಮಹಿಮೆ ಏನೇನನ್ನು ಮಾಡದು ಎಂದು ಪ್ರಶ್ನಿಸುವರು. ಕ್ರೀಡೆಯು ಕುಂಡಲಿಗನ ಸಂಗ ಮಾಡಿ ತನ್ನ ಪೂರ್ವದ ರೂಪನ್ನು ಕಳೆದುಕೊಂಡು ತಾನು ಒಡನಾಡಿದ ಪ್ರಾಣಿಯ ರೂಪವನ್ನು ಹೊಂದುವುದು. ಬೇವು ಬೊಬ್ಬುಲಿಗಳು ಶ್ರೀಗಂಧದ ವೃಕ್ಷದ ಮಗ್ಗುಲಲ್ಲಿದ್ದರೆ ಅದರೊಡನೆ ತಿಕ್ಕಾಡಿ ಗಂಧದ ವಾಸನೆ ಬೀರತೊಡಗುವವು. ಹಾಗೆಯೇ ಮರೆವಿನ ಸೃಷ್ಟಿಯ ಮಾನವನು ಸುಜ್ಞಾನಿಯಾದ ಶರಣನ ಸಂಘದ ಮಹಿಮೆಯಿಂದಾಗಿ ತನ್ನ ಕರ್ಮದ ಬಂಧನ ಹರಿದುಕೊಂಡು ನಿರ್ಮಲ ಚಾರಿತ್ರನಾಗಿ ಸುಖಿಯಾಗುವನು. ಮೊದಲ ವಾಕ್ಯದಲ್ಲಿ ಮುಂದಿಟ್ಟ ಸಮಸ್ಯೆಯನ್ನು ಬಿಡಿಸಲು ಎರಡು ಉದಾಹರಣೆ ನೀಡಿ ಕಡೆಯ ವಾಕ್ಯದಲ್ಲಿ ತಮ್ಮ ನಿರ್ಣಯ ಹೇಳುವರು. ಪ್ರತಿ ವಚನದಲ್ಲಿ ಬಸವಣ್ಣನವರು ಕೂಡಲ ಸಂಗಮದೇವ ಎಂದು, ಮಡಿವಾಳ ಮಾಚಿದೇವರು ಕಲಿದೇವರ ದೇವ ಎಂದು, ಎಲ್ಲ ಶರಣರು ಹೀಗೆ ಹೇಳುವುದೇಕೆ ಗುರುಗಳೇ? ತಾಯಿ, ವಚನಗಳು ಕುಳಿತು ಬರೆದ ಕಾವ್ಯಗಳಲ್ಲ.
ಸಮಯ ಸಂದರ್ಭದಲ್ಲಿ ಜಗತ್ತನ್ನು ನೋಡಿ ಅನಿರೀಕ್ಷಿತವಾಗಿ ಅಂತಃಸ್ಫುರಣಗೊಂಡು ಮೂಡಿಬರುವ ವಿಚಾರದ ತುಣುಕುಗಳು, ಪ್ರತಿಕ್ರಿಯೆಯ ಪ್ರತಿರೂಪಗಳು. ಶರಣರು ಪರಸ್ಪರ ಚರ್ಚೆ ಮಾಡುವಾಗ ಪೂರ್ವಭಾವಿ ಸಿದ್ಧತೆ ಇಲ್ಲದೆ ಇವು ಸಹಜವಾಗಿ ಬರುತ್ತವೆ. ಇಂಥ ಹೇಳಿಕೆಗಳು ಯಾರ ಯಾರವು ಎಂದು ಗುರುತಿಸಲಿಕ್ಕೆ ಸುಲಭವಾಗಲೆಂದು ವಿವಿಧ ಮುದ್ರಿಕೆಗಳನ್ನು ಬಳಸುತ್ತಾರೆ. ಇಷ್ಟೇ ಅಲ್ಲ, ಶರಣರು ಯಾವುದೇ ಸಿದ್ಧಾಂತವನ್ನು ಹೇಳುವಾಗ ಹಮ್ಮಿನಿಂದ ಅಹಂ ಸಾಕ್ಷಿಯಾಗಿ ನುಡಿಯಲಿಚ್ಛಿಸರು. ದೈವೀ ಸಾಕ್ಷಿಯಾಗಿ ವಿನಯ ಶರಣಾಗತಿಯಿಂದ ಹೇಳಬಯಸುತ್ತಾರೆ. ಅದಕ್ಕಾಗಿ ಮುದ್ರಿಕೆಗಳನ್ನು ಬಳಸುತ್ತಾರೆ. ಸರಿ ಗುರುಗಳೇ, ಇಂದು ವಚನ ಸಾಹಿತ್ಯದ ಮಾರ್ಮಿಕತೆ ಅರ್ಥವಾಯಿತು. ನೀನೂ ಸಹ ಪ್ರಯತ್ನಿಸಬೇಕು ಮಗು. ಇದಕ್ಕೇನು ಪಾಂಡಿತ್ಯ, ಭಾಷೆಯ ಬೆಡಗು ಬೇಕಿಲ್ಲ. ಜಗತ್ತನ್ನು ವಿಶ್ಲೇಷಿಸುವ ವಿಮರ್ಶಾ ಪ್ರಜ್ಞೆ, ಮಾನವನ ಮನಸ್ಸನ್ನು ಪದರ ಪದರವಾಗಿ ಅರಿಯಬಲ್ಲ ತಾದಾತ್ಮ್ಯ ಭಾವನೆ, ಕಣ್ಣ ಮುಂದೆ ಹಾಯ್ದು ಹೋಗುವ ಹಲವಾರು ಚಟುವಟಿಕೆಗಳನ್ನು ಗ್ರಹಿಸಿಕೊಳ್ಳುವ ಶಕ್ತಿ, ಸೂಕ್ತ ಸರಳ ಪದಗಳ ಬಳಕೆ ಇದ್ದರೆ ಸಾಕು. ತಮ್ಮಾಶೀರ್ವಾದ ಇರಲಿ ಗುರುದೇವ. ಬೇವು ಶ್ರೀಗಂಧದೊಡನೆ ತಿಕ್ಕಾಡಿ ಸ್ವಲ್ಪ ಕಾಲವಾದರೂ ಗಂಧದ ವಾಸನೆ ಕೊಡುವಂತೆ ತಮ್ಮಂತಹವರ ವಚನ ಸಾಹಿತ್ಯದ ಸಿರಿಗಂಧ ಬನದಲ್ಲಿ ಸುಳಿದಾಡಿ ನಾನೂ ವಚನಗಳ ಪರಿಮಳ ಕೊಡಬಲ್ಲೆನೇನೋ, ಅದಕ್ಕಾಗಿ ಪ್ರಯತ್ನಿಸುವೆ. ಗುರುಗಳಿಗೆ ನಮಸ್ಕರಿಸಿ ಅಂದಿನ ಪಾಠ ಮುಗಿಸಿಕೊಂಡು ಮೇಲಕ್ಕೆದ್ದಳು ಮಹಾದೇವಿ. ಮಠದ ಶಾಲೆಯಲ್ಲಿ ಪಠ್ಯಕ್ರಮ ಪೂರೈಸಿಕೊಂಡು ಅನಂತರ ಗುರುಗಳ ಸನ್ನಿಧಿಯಲ್ಲಿ ಕುಳಿತು ವಿಶೇಷ ವ್ಯಾಸಂಗ ಮಾಡುತ್ತಿದ್ದಳು ಮಹಾದೇವಿ. ಆಕೆಯ ಉಳಿದ ಸಹಪಾಠಿಗಳು ಕೇವಲ ಉಪಜೀವನಕ್ಕಾಗಿ ವಿದ್ಯೆಯನ್ನು ಕಲಿಯುತ್ತಿರುವರು. ಆದರೆ ಈಕೆ ಜೀವನದ ರಹಸ್ಯವನ್ನರಿಯಲು ವಿದ್ಯಾರ್ಥಿನಿಯಾಗಿರುವಳು ಎಂದರಿತ ಗುರುಲಿಂಗರು ವಿಶೇಷ ಆಸಕ್ತಿಯಿಂದ ಆಕೆಗೆ ಶಿಕ್ಷಣ ನೀಡುತ್ತಿದ್ದರು. ತಾನೂ ಬರೆಯಬೇಕು ಎಂಬ ಹುಮ್ಮಸ್ಸಿನಿಂದ ಅಂದಿನ ವಿಚಾರಗಳನ್ನೇ ಮೆಲುಕಾಡಿಸುತ್ತ ಮನೆಯ ದಿಕ್ಕಿಗೆ ಹೆಜ್ಜೆ ಹಾಕಿದಳು. ಅಂದಿನಿಂದ ವಚನಗಳ ಅಧ್ಯಯನ ಇನ್ನೂ ತೀವ್ರವಾಯಿತು.
ಓಂ ನಮಃ ಶಿವಾಯ.